ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಎಂದು ಭಾವಿಸ್ತಾ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ವ್ಲಾಗನ್ನು ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ವಿಡಿಯೋನ ನೋಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಮುಂದೆ ಹಾಕೋ ವಿಡಿಯೋಗಳು ನಿಮಗೆ ಮೊದಲೇ ನೋಟಿಫಿಕೇಷನ್ ಬರುತ್ತೆ, ಈಸಿಯಾಗಿ ವಾಚ್ ಮಾಡ್ಬೋದು ಅಂತ ಅಷ್ಟೇ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಬೇಗನೆ ಎದ್ದಿದ್ದೀನಿ. ಮಂಗಳವಾರ ನನಗೆ ವಾರ ಅಲ್ಲ, ಆದರೆ ಇವತ್ತು ನಾನೇನು ಪೂಜೆ ಮಾಡ್ತಿದ್ದೆ, ಅದಕ್ಕೆ ಬೇಗ ಬೇಗ ಪೂಜೆ ಮಾಡ್ಕೊಬಿಡೋಣ ಅಂತ ಬೇಗ ಎದ್ದಿದ್ದೀನಿ. 6 ಗಂಟೆಗೆ ಎದ್ದಿದ್ದೀನಿ. 6 ಗಂಟೆಗೆ ಎದ್ದು ಈಚೆ ಬಂದು ನೋಡಿದಾಗ ತುಂಬ ಚೆನ್ನಾಗಿತ್ತು, ಕೂಲಾಗಿತ್ತು ವೆದರು. ಯಾರೂ ಓಡಾಡ್ತಾಯಿರಲ್ಲ, ಯಾರೋ ಒಬ್ಬರು ಓಡಾಡ್ತಿದ್ದಾರೆ ಅಷ್ಟೇ. ಏನೋ ಜಾಗಿಂಗ್ ಏನೋ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ಒಂದು ವೀಡಿಯೋ ಮಾಡಿಕೊಂಡೆ. ನೋಡಿ ಒಳಗಡೆ ಬಂದೆ, ನಮ್ಮ ಮಗ ಆಟ ಸಾಮಾನೆಲ್ಲ ಹೆಚ್ಚಾಡ್ಬಿಟ್ಟಿದ್ದಾನೆ. ಇವಾಗ ಎಲ್ಲ ಎತ್ತಿಟ್ಟು ಮನೆಯೆಲ್ಲ ಕಸ ಗುಡಿಸಿ ಒರೆಸಿ ಎಲ್ಲ ಮಾಡ್ಕೋಬೇಕು. ನೋಡಿ ಅಪ್ಪನೂ ಸಿದ್ದು ಮಲಗಿದ್ದಾರೆ. ನೈಟೇ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೆ, ಅದಕ್ಕೋಸ್ಕರ ಪಾತ್ರೆ ಎಲ್ಲ ತೊಳೆದು ಗ್ಯಾಸೆಲ್ಲ ಒರೆಸಿ ಸೆಲ್ಫೆಲ್ಲ ಒರೆಸಿ ಕ್ಲೀನ್ ಮಾಡಿಬಿಟ್ಟಿದ್ದೆ. ಅದು ಮುದ್ದೆ ಪಾತ್ರೆ ತೊಳಿಬೇಕು. ಮುದ್ದೆ ಮಾಡಿದ್ನೆಲ್ಲ ನೈಟು ನೆನೆಯೋಕ್ಕೆ ಅಂತ ಇಟ್ಟಿದ್ದೀನಿ. ದೀಪ ಹಚ್ಚೋ ವಿಡಿಯೋ ಎಲ್ಲ ಸ್ಕಿಪ್ ಆಗಿಬಿಟ್ಟಿದೆ. ಎಲ್ಲ ದೀಪ ಹಚ್ಚಿ ಗಂಧದ ಕಡ್ಡಿ ಬೆಳಗೋ ವಿಡಿಯೋ ಎಲ್ಲ ಸ್ಕಿಪ್ ಆಗಿದೆ, ಎಲ್ಲ ವಿಡಿಯೋ ಡಿಲೀಟ್ ಆಗಿಬಿಟ್ಟಿದೆ. ಇವಾಗ ಕರ್ಪೂರ ಬೆಳ್ಕೊತಾ ಇದ್ದೀನಿ. ಇವಾಗ ಪೂಜೆ ಮಾಡಿಬಿಟ್ಟು ರಾಯರನ್ನ ಸ್ವಲ್ಪ ಜಪ ಮಾಡಿಬಿಟ್ಟು ಎದ್ಬಿಟ್ರೆ ಪೂಜೆ ಕಂಪ್ಲೀಟ್ ಆಗಿಬಿಡುತ್ತೆ. ಇದು ಮಂಗಳವಾರ ಬೆಳಗ್ಗೆ ಬೆಳಗ್ಗೆ ಮಾಡ್ತಿರೋ ಪೂಜೆ, ತುಂಬ ಖುಷಿ ಆಯಿತು. ಬೆಳಗ್ಗೆ ಬೆಳಗ್ಗೆ ಪೂಜೆ ಮಾಡಿದ್ರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ. ನೋಡಿ ಪೂಜೆ ಮಾಡಿಬಿಟ್ಟು ಬಂದೆ. ಇವಾಗ ಬಂದು ಪಾಯಸ ಮಾಡೋಣ, ದೇವರಿಗೆ ನೈವೇದ್ಯ ಇಡೋಣ ಅಂದ್ಬಿಟ್ಟು ಸಾವಿಗೆ ಪಾಯಸ ಮಾಡ್ಕೊತಾ ಇದ್ದೀನಿ. ಇದೊಂಥರ ಡಿಫ್ರೆಂಟಾಗಿ ಮಾಡ್ಕೊತಾ ಇದ್ದೀನಿ. ಹಾಲು ಹಾಕಿ ಮಾಡ್ಕೊತಾ ಇಲ್ಲ, ಹಾಲು ಪಾಯಸ ಥರನೂ ಮಾಡ್ತೀನಿ ನಾನು. ಮತ್ತು ಕಾಯೆಲ್ಲ ರುಬ್ಬಾಕ್ಬಿಟ್ಟು ಬೆಲ್ಲ ಹಾಕಿ ಮಾಡ್ತೀನಿ, ಅದು ಚೆನ್ನಾಗಿರುತ್ತೆ. ಇದು ಹಾಲು ಹಾಕಿ ಮಾಡೋದು ಚೆನ್ನಾಗಿರುತ್ತೆ. ಇವತ್ತು ನಾನು ಹಾಲು ಹಾಕಿ ಮಾಡ್ತಾಯಿಲ್ಲ, ಹಾಗೆ ಕಾಯಿ ಮತ್ತು ಬೆಲ್ಲ ಎಲ್ಲ ರುಬ್ಬಾಕ್ಬಿಟ್ಟು ಮಾಡ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ನೋಡಿ ಶಾವಿಗೆನ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಇದಕ್ಕೆ ಕಾಯಿ ಬೇಕು, ಒಂದೆರಡು ಟೇಬಲ್ ಸ್ಪೂನು ಕಡಲೆ, 1 ಟೇಬಲ್ ಸ್ಪೂನು ಇಂದ 2 ಟೇಬಲ್ ಸ್ಪೂನಷ್ಟು ಗಸಗಸೆ ಇದೆ. ಮತ್ತು ಹುರಿದಿಟ್ಕೊಂಡಿರೋ ಶಾವಿಗೆ ನೋಡಿ ಆ ಥರ ಕಲರ್ ಬರೋವರೆಗೂ ಹುರಿದಿಟ್ಕೊಳ್ಬೇಕು. ಆಮೇಲೆ ಡ್ರೈ ಫ್ರೂಟ್ಸು, ಗೋಡಂಬಿ, ಬಾದಾಮಿ, ಪಿಸ್ತಾ ಮತ್ತು ಬ್ಲಾಕ್ ದ್ರಾಕ್ಷಿ ಎಲ್ಲ ಇದೆ. ಇವಾಗ ಒಂದು ಮಿಕ್ಸಿ ಜಾರ್ ಇಟ್ಕೊಂಡು ಅದಕ್ಕೆ ಕಾಯಿ, ಹುರ್ಗಡ್ಲೆ ಮತ್ತು ಗಸಗಸೆ ಇವೆಲ್ಲ ಹಾಕ್ಕೊಂಡು ಸ್ವಲ್ಪ ಫೈನಾಗೆ ಪೇಸ್ಟ್ ಮಾಡ್ಕೊಂಡು ಬರಬೇಕು. ನುಣ್ಣಗೆ ರುಬ್ಕೋಬೇಕು. ನುಣ್ಣಗೆ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ರುಬ್ಕೊಂಡು ಬಂದಿದ್ದಾಯಿತು. ಇವಾಗ ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಸ್ವಲ್ಪ ತುಪ್ಪ ಹಾಕೋಬಿಟ್ಟು ಡ್ರೈ ಫ್ರೂಟ್ಸ್ನೆಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಬಂದು ಅಂಗಡಿ ತುಪ್ಪ, 20 ರುಪೀಸ್ ತಂದಿದ್ದು. ಮನೇಲಿ ಮಾಡ್ಕೋಬೇಕು, ಇನ್ನೂ ಮಾಡ್ಕೊಂಡಿಲ್ಲ, ಮಾಡ್ಕೊತೀನಿ. ಹಾಕ್ಕೊಂಡು ಡ್ರೈ ಫ್ರೂಟ್ಸು ಬಾದಾಮಿ, ಗೋಡಂಬಿ, ಪಿಸ್ತಾ ಮತ್ತು ಬ್ಲ್ಯಾಕ್ ದ್ರಾಕ್ಷಿ ಇವನ್ನೆಲ್ಲ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಹುರ್ಕೊಂಡು ಅವನ್ನ ಸೈಡ್ಗೆ ಎತ್ತಿಕ್ಕೊಂಡು ಅದೇ ಮತ್ತು ಅದೇ ಕುಕ್ಕರ್ ಇಟ್ಕೊಂಡು ಇವಾಗ ರುಬ್ಕೊ ಬಂದಿರೋ ಕಾಯಿ, ಹುರ್ಗಡ್ಲೆ, ಗಸಗಸೆ ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಅದರೊಳಗಡೆ ಏಲಕ್ಕಿ ಕಾಯಿ ಹಾಕ್ಕೊಂಡು ರುಬ್ಕೊಂಡಿದ್ದೆ ನೋಡಿ, ಅದು ಹಾಕ್ಕೊತಾ ಇದ್ದೀನಿ. ಬೆಲ್ಲ ಕರ್ಗದ್ಮೇಲೆ ಇವಾಗ ಶಾವಿಗೆ ಹಾಕ್ಕೋಬೇಕು. ಶಾವಿಗೆ ಸ್ವಲ್ಪ ಕಡಿಮೆ ಹಾಕ್ಕೋಬೇಕಾಗಿತ್ತು, ಸ್ವಲ್ಪ ಜಾಸ್ತಿ ಆಗಿಬಿಡ್ತು, ಅದಕ್ಕೆ ಗಟ್ಟಿ ಆಗಿಬಿಟ್ಟಿತ್ತು. ನೋಡಿ, ಶಾವಿಗೆ ಎಲ್ಲ ಹಾಕ್ಕೊಂಡು ಸ್ವಲ್ಪ ಬೆಂದಾದಮೇಲೆ ಇವಾಗ ಡ್ರೈ ಫ್ರೂಟ್ಸ್ ಹಾಕ್ಕೊತಿದ್ದೀನಿ. ಶಾವಿಗೆ ಹಾಕ್ಕೊಂಡಿದ್ದು ವಿಡಿಯೋ ಎಲ್ಲ ಮಿಸ್ ಆಗಿಬಿಟ್ಟೈತೆ, ಅದು ಹುಡುಕದೆ ಸಿಕ್ಕಿಲ್ಲ. ನೋಡಿ, ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಇವಾಗ ಫೈನಲ್ ಟಚಪ್ ಕೊಟ್ಬಿಟ್ರೆ ಮುಗೀತು. ಸ್ವಲ್ಪ ಅದ್ರ ಮೇಲೆ ತುಪ್ಪ ಹಾಕ್ಬಿಟ್ರೆ ಮುಗೀತು. ನೋಡಿ, ಇವಾಗ ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಹಾಕ್ಬಿಟ್ಟು ಸ್ವಲ್ಪ ಹಾಲು, ಸ್ವಲ್ಪ ನೀರು, ಕಾಯಿ, ಬೆಲ್ಲ ಇವನ್ನ ಹಾಕಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಫೈನಲ್
ನೋಡಿ, ಪಾಯಸ ರೆಡಿ ಆಯಿತು. ನೋಡಿ, ಈ ರೀತಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿತ್ತು ಪಾಯಸ. ನೋಡಿ, ಇಷ್ಟು ತೆಳು ಇತ್ತು, ಬರ್ತಾ ಬರ್ತಾ ಗಟ್ಟಿಯಾಗೋಯಿತು. ಅದಾದಮೇಲೆ ದೇವರಿಗೂ ನೋಡಿ, ದೇವರಿಗೆ ನೈವೇದ್ಯ ಇಡೋಣ ಅಂತ ನೈವೇದ್ಯ ಎತ್ಕೊಂಡೋಗಿ ದೇವರಿಗೆ ಇಟ್ಬಿಟ್ಟು ಬಂದು ಆಮೇಲೆ ಮತ್ತೆ ಪೂಜೆ ಮಾಡಬೇಕು.
ಮಾಡಿದ ರೀತಿಯಲ್ಲಿ ವರ್ಗಾವಣೆ ಆಗ್ತಾ ಇಲ್ಲ. ಸೊ ಬಹು ಸಹಜವಾಗಿ NDA ಆಗಲೇ ಅರುಣ್ ಹೇಳದಂಗೆ that is a proper observation.
ದೇವರಿಗೆ ಪೂಜೆ ಮಾಡಿಬಿಟ್ಟು ದೇವರಿಗೆ ಇಟ್ಬಿಟ್ಟು ಅರ್ಪಿಸ್ಬಿಟ್ಟು ಬರಬೇಕು. ನೋಡಿ, ಇವಾಗ ದೇವರಿಗೆ ನೈವೇದ್ಯ ಇಟ್ಬಿಟ್ಟು ಮತ್ತೆ ಪೂಜೆ ಮಾಡ್ಕೊತಾ ಇದ್ದೀನಿ. ನೋಡಿ, ನೈವೇದ್ಯ ಇಟ್ಟು ಪೂಜೆ ಆಯಿತು. ಫೈನಲಿ ಪೂಜೆ ಎಲ್ಲ ಆಯಿತು. ತುಂಬ ಖುಷಿ ಆಯಿತು. ಬೆಳಗ್ಗೆ ಬೆಳಗ್ಗೆ ಪೂಜೆ ಮಾಡಿರೋದಕ್ಕೆ ಮತ್ತು ನೈವೇದ್ಯ ಮಾಡಿಟ್ಟಿರೋದಕ್ಕಂತೂ ತುಂಬಾ ಅಂದರೆ ತುಂಬಾ ಖುಷಿ ಆಯಿತು. ನೋಡಿ, ರಾಯರದು ಈ ಕಡೆ ಇರೋದು ರಾಯರದು. ಅದೆಲ್ಲ ಆದಮೇಲೆ ಟೊಮೊಟೊ ಹಣ್ಣು ನೆನ್ನೆ ಹೇಳಿದ್ನಲ್ಲ, ಟೊಮೊಟೊ ತೊಗೊಬಂದಿದ್ರು ಸಿದ್ದು ಅಂತ, ಅದನ್ನೆಲ್ಲ ತೊಳೆದಿಟ್ಕೊತಾ ಇದ್ದೀನಿ. ಈ ಟೊಮೊಟೊ ಅಂತಲೇ ಅಲ್ಲ, ನಾನು ಏನೇ ತರಕಾರಿ ತಂದ್ರೂ ನಾನು ತೊಳೆದೇ ಇಟ್ಕೊಳ್ಳೋದು, ಹಾಗೆ ಇಟ್ಕೊಳ್ಳಲ್ಲ ನಾನು. ಅದಕ್ಕೆ ಎಲ್ಲ ತೊಳ್ಕೊತಾ ಇದ್ದೀನಿ. 2 kg ಇತ್ತು. 1 kg ಬಂದು 30 ರೂಪಾಯಿ ಅಂತೆ, 2 kgಯಿಂದ 50 ರೂಪಾಯಿ ಅಂತ ಹೇಳ್ತಿದ್ರಂತೆ. ಅದಕ್ಕೆ 2 kgನೇ ತೊಗೊಬಂದಿದ್ರು. ಆದರೆ ತುಂಬ ಅಂದರೆ ತುಂಬ ಚಿಕ್ಕ ಚಿಕ್ಕ ಟೊಮೊಟೊ ಹಣ್ಣು, ತುಂಬ ಹಚ್ಚೋದಕ್ಕೆ ತುಂಬ ಕಷ್ಟ. ಒಂದು ಹಚ್ಚೋ ತಾವು 4-5 ಹಚ್ಕೋಬೇಕು. ಟೊಮೊಟೊ ಹಣ್ಣೆಲ್ಲ ತೊಳೆದಿಟ್ಬಿಟ್ಟು ಇದನ್ನು ಫಿಲ್ಟರ್ನ ತೊಳೆದಿಟ್ಕೊಳ್ಳೋಣ ಅಂದ್ಬಿಟ್ಟು ತೊಳಿತಾ ಇದ್ದೀನಿ. ಒಂದೆರಡು ಸಲ ನೀರು ಬಿಟ್ಬಿಟ್ಟು ಬಿಟ್ಬಿಡಿ, ನೀರು ತುಂಬಿಸ್ಬಿಟ್ಟು ಬಿಟ್ಬಿಡಿ, ಆಮೇಲೆ ನಿಮ್ಮ ಲೆಮನ್ ಹಾಕಿ ತೊಳೆದಿಡಿ ಅಂತ ಹೇಳ್ಬಿಟ್ಟು ಹೋಗಿದ್ರು. ನಾನು ಒಂದೆರಡು ಸಲ ನೀರು ಫುಲ್ಲು ತುಂಬಿಸ್ಬಿಟ್ಟು ನೀರು ಕೆಳಗಡೆ ಬಿಟ್ಬಿಟ್ಟಿದ್ದೆ, ಯೂಸ್ ಮಾಡ್ಕೊಂಡಿರಲಿಲ್ಲ. ಇವಾಗ ಲೆಮನ್ ಹಾಕ್ಬಿಟ್ಟು ಮೇಲ್ಗಡೆ ಮಾತ್ರ ಸೋಪ್ ಹಾಕಿದ್ದೀನಿ, ಒಳಗಡೆ ಎಲ್ಲ ಲೆಮನ್ ಹಾಕ್ಬಿಟ್ಟು ತೆಗಿದ್ದೀನಿ, ಒಳಗಡೆ ಎಲ್ಲ ಸೋಪ್ ಹಾಕಿಲ್ಲ. ನೋಡಿ, ತೊಳ್ಕೊತಾ ಇದ್ದೀನಿ. ನೀರು ಕುಡಿದ್ರೆ ಲೆಮನ್ ಸ್ಮೆಲ್ಲೇ ಬರ್ತಿತ್ತು, ತುಂಬ ಚೆನ್ನಾಗೇ ಇತ್ತು ಸ್ಮೆಲ್ಲು. ಸಕ್ಕರೆ ಹಾಕ್ಬಿಟ್ಟಿದ್ರೆ ಲೆಮನ್ ಜ್ಯೂಸ್ ಥರ ಆಗಿಬಿಟ್ಟಿತ್ತು, ಆ ಥರ ಇತ್ತು ಸ್ಮೆಲ್ಲು. ನೋಡಿ, ಎಲ್ಲ ತೊಳೆದಿಟ್ಕೊಂಡೆ. ಸಿದ್ದು ಬಂದು ಫಿಟ್ ಮಾಡ್ತಿದ್ರು. ಏನು ಹಂಗೆ ಮಾಡ್ತಿದ್ಯಾ, ವೀಡಿಯೋ ಮಾಡಬೇಡ ನನ್ನ ಅಂತ ಹೇಳ್ತಾಯಿದ್ರು. ಇರಲಿ ತಗೋ ಪರವಾಗಿಲ್ಲ, ಇದನ್ನೆಲ್ಲ ವೀಡಿಯೋ ಮಾಡ್ಕೋತೀಯಾ ಅಂದರು. ಹ್ಞೂ ಇರಲಿ ತಗೋ ಅಂದ್ಬಿಟ್ಟು ಅದಾದಮೇಲೆ ಸಿದ್ದು ವಡೆ ಮಾಡಿಕೊಡು ಅಂದರು. ಅದಕ್ಕೆ ವಡೆ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಲೋಟದಷ್ಟು ಕಡಲೆಬೇಳೆ ಮತ್ತು ತೊಗರಿಬೇಳೆನ ನೆನೆಸಿ ಸೋರಕ್ಕಿಟ್ಟಿದ್ದೀನಿ. ಅದಾದಮೇಲೆ ಒಂದು 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ, ಆಮೇಲೆ ಇದು ಕೊತ್ತಂಬರಿ ಸೊಪ್ಪು, ಒಂದು 4ರಿಂದ ಒಂದು 8, 7ರಿಂದ 8 ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಅದು ಇದು ಈರುಳ್ಳಿ, ಮತ್ತು ಸಬ್ಬಕ್ಕಿ ಸೊಪ್ಪು, ಆಮೇಲೆ ರುಬ್ಬೋದಕ್ಕೆ ಚಕ್ಕೆ ಲವಂಗ, ಆಮೇಲೆ 1 ಸ್ಪೂನಷ್ಟು ಅಕ್ಕಿ, ಒಂದು ಸ್ಪೂನಷ್ಟು ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಇವಾಗ ರುಬ್ಬೋದಕ್ಕೆ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ ಹಸಿಮೆಣ್ಸಿನ್ಕಾಯಿ, ಮತ್ತು ಕೊತ್ತಂಬರಿ ಸೊಪ್ಪು, ಆಮೇಲೆ ಕಡಲೆ ಬೀಜ, ಮತ್ತು ಅಕ್ಕಿ, ಚಕ್ಕೆ ಲವಂಗ ಇವನ್ನೆಲ್ಲ ತರ್ತರಿಯಾಗಿ ರುಬ್ಕೋಬೇಕು. ನುಣ್ಣಗೆ ರುಬ್ಕೋಬಾರ್ದು. ತರ್ತರಿಯಾಗಿ ರುಬ್ಕೊಂಡ್ರೆ ಬಾಯಿಗೆ ಸಿಗೋ ಥರ ಇದ್ದರೆ ಚೆನ್ನಾಗಿರುತ್ತೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು ವಡೆ ಮಾತ್ರ.
ನೋಡಿ, ಇವಾಗ ರುಬ್ಕೊಂಡು ಬರ್ತಿದ್ದೀನಿ. ಎಷ್ಟು ನೀರು ಮಾತ್ರ ಹಾಕ್ಕೋಬಾರ್ದು ಇದಕ್ಕೆ ರುಬ್ಬೋದಕ್ಕೆ. ನೀರು ಹಾಕ್ಕೊಬಿಟ್ರೆ ಆಮೇಲೆ ವಡೆ ತಟ್ಟೋಕ್ಕಾಗಲ್ಲ, ವಡೆ ಸರಿಯಾಗಿ ಬರಲ್ಲ. ಅದಕ್ಕೋಸ್ಕರ ನೋಡಿ ರುಬ್ಕೊಂಡು ಬಂದೆ. ಇವಾಗ ಹಾಕ್ಕೊತಾ ಇದ್ದೀನಿ. ಗ್ರೀನಾಗಿತ್ತು, ಚೆನ್ನಾಗಿತ್ತು ಮಾತ್ರ ಟೇಸ್ಟು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಅದು ಇದ್ರ ಬೇಳೆ ಅಂತ ಅನ್ನಿಸ್ತಾನೆ, ತೊಗರಿಬೇಳೆ ಅಂತ ಅನ್ನಿಸ್ತಾನೆ ಇಲ್ಲ. ಅರ್ಧ ತೊಗರಿಬೇಳೆ, ಅರ್ಧ ಇದ್ರ ಬೇಳೆ ಕಡಲೆಬೇಳೆ ಹಾಕಿದ್ದೆ. ಅದ್ರಲ್ಲಿ ತೊಗರಿಬೇಳೆದು ಅಂತ ಅನ್ನಿಸ್ತಾನೆ ಇಲ್ಲ, ಸಖತ್ತಾಗಿತ್ತು. ಇವಾಗ ನೋಡಿ ಹಾಕ್ಕೊಂಡಿದ್ದೀನಿ. ಇದನ್ನು ರುಬ್ಬಿ ಹಾಕ್ಕೊಂಡಿದ್ದೀನಿ, ಬೇಳೆ ಕಾಳುಗಳ್ನು ರುಬ್ಬಿ ಹಾಕಿದ್ದೀನಿ. ಇವಾಗ ಅದನ್ನೆಲ್ಲ ಕಲಿಸ್ಕೊಬಿಡೋಣ ಅಂತ ಕಲಿಸ್ಕೊತಾ ಇದ್ದೀನಿ. ವೀಡಿಯೋ ಇವತ್ತು ಸಿದ್ದು ವೀಡಿಯೋ ಮಾಡಿಕೊಟ್ರು, ಅದಕ್ಕೋಸ್ಕರ ಚೆನ್ನಾಗಿ ಬಂತು ವೀಡಿಯೋ. ಇಷ್ಟು ದಿನ ನಾನು ಒಂದು ಕೈಲಿ ಇಟ್ಕೊಂಡು ಒಂದು ಕೈಲಿ ಅಡುಗೆ ಮಾಡ್ತಿದ್ದೆ. ಇವತ್ತು ಮಾಡಿಕೊಡಿ ವೀಡಿಯೋ ಅಂತ ಹೇಳಿದೆ, ಮಾಡಿಕೊಡ್ತಿದ್ರು. ನೋಡಿ ಇವಾಗ ರುಬ್ಬಿರೋ ಐಟಮ್ ಇದು ಮಸಾಲೆ ಎಲ್ಲ ಹಾಕ್ಕೊಂಡು ಆಮೇಲೆ ಕಡಲೆಬೇಳೆ ಮತ್ತು ತೊಗರಿಬೇಳೆ ಅವನ್ನೂ ರುಬ್ಬಿ ಅದನ್ನು ಫೈನಾಗಿ ಏನು ರುಬ್ಕೋಬಾರ್ದು, ತರ್ತರಿಯಾಗೆ ರುಬ್ಕೋಬೇಕು ಬೇಳೆಕಾಳುಗಳನ್ನು. ಅದನ್ನು ರುಬ್ಕೊಂಡು ಇವಾಗ ಈರುಳ್ಳಿ, ಸಬ್ಬಕ್ಕಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಇವಾಗ ನೋಡಿ ಕಲಿಸ್ಕೊತಾ ಇದ್ದೀನಿ, ಚೆನ್ನಾಗಿ ಕಲಿಸ್ಕೊಂಡು ಆಮೇಲೆ ಒಂದು ಬಾಣಲಿ
ಇಟ್ಬಿಟ್ಟು ಬಾಣಲಿ ಕಾಯ್ದ ಮೇಲೆ ಎಣ್ಣೆ ಎಷ್ಟು ಬೇಕು, ವಡೆ ಕರಿಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡು ಇವಾಗ ಒಂದೊಂದೇ ತಟ್ಟೆ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ವಡೆ, ಎಲ್ಲೂ ಕಿತ್ತಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಟೇಸ್ಟು ಅಷ್ಟೇ ಚೆನ್ನಾಗಿತ್ತು, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿತ್ತು. ಮತ್ತು ವಡೆ ಎಲ್ಲೂ ಒಡೆದಿಲ್ಲ ಎಣ್ಣೆ ಒಳಗಡೆ, ಅಷ್ಟೇ ಚೆನ್ನಾಗಿ ಬಂದಿತ್ತು. ಒಳಗಡೆ ಎಲ್ಲ ಮೆತ್ತಗೆ, ಮೇಲೆಲ್ಲ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಂದಿತ್ತು. ತುಂಬ ಚೆನ್ನಾಗಿತ್ತು ವಡೆ ಮಾತ್ರ.
ನಾವು ಹದ ಹೇಗೆ ಮಾಡ್ಕೋತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಯಾವುದೇ ಒಂದು ಅಡುಗೆ ಆಗಲಿ. ಮತ್ತು ಈ ಬೇಳೆಕಾಳುಗಳೆಲ್ಲ ರುಬ್ಬೋದಕ್ಕೆ ನೀರು ಹಾಕ್ಕೊಳ್ಳೋದು, ಮತ್ತು ಶುಂಠಿ ಬೆಳ್ಳುಳ್ಳಿ ಎಲ್ಲ ರುಬ್ತೀವಲ್ಲ, ಆವಾಗೆಲ್ಲ ನೀರು ಹಾಕ್ಕೊಳ್ಬಾರ್ದು. ತೆಳು ಆಗೋದ್ರೆ ವಡೆ ತಟ್ಟು ಹಾಕ್ಕೊಳ್ಳೋಕ್ಕಾಗಲ್ಲ, ಆವಾಗ ಚೆನ್ನಾಗಿ ಬರೋಲ್ಲ ವಡೆಗಳು, ಕಿತ್ತೋಗ್ಬಿಡ್ತವೆ ಎಣ್ಣೆಲಿ. ಮತ್ತು ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ರುಬ್ಕೊತಾರೆ ಎಲ್ಲರೂ. ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ರುಬ್ಕೊಂಡಿದ್ದೆ. ಒಣಮೆಣ್ಸಿನ್ಕಾಯಿಯೂ ಚೆನ್ನಾಗಿರುತ್ತೆ ಟೇಸ್ಟು, ಹಸಿಮೆಣ್ಸಿನ್ಕಾಯಿನೂ ಚೆನ್ನಾಗಿರುತ್ತೆ. ನಿಮ್ಗೆ ಯಾವುದು ಕಂಫರ್ಟಬಲ್ ಅದನ್ನು ಹಾಕ್ಕೊಂಡು ರುಬ್ಕೊಳ್ಳಿ. ಗ್ಯಾಸ್ಟ್ರಿಕ್ಕು ಅನ್ನೋರು ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡ್ಕೊಬೇಡಿ, ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಇಲ್ಲ ನಾವು ತಿಂತೀವಿ ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಮಾಡ್ಕೊಳ್ಳಿ, ಟೇಸ್ಟು ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಇದೆಲ್ಲ ಆದಮೇಲೆ ನೋಡಿ ಫೈನಲಾಗಿ ವಡೆ ಎಲ್ಲ ರೆಡಿ ಆಯಿತು. ವಡೆ ಇಟ್ಬಿಟ್ಟು ನನ್ನ ಫ್ರೆಂಡ್ ಮನೆಗೂ ಕೊಟ್ಬಿಟ್ಟು ಬಂದೆ. ಅವರು ನನ್ನ ಫ್ರೆಂಡ್ ಕೂಡ ವಡೆನೂ ಪಾಯಸ ಎರಡೂ ಚೆನ್ನಾಗಿದೆ ಅಂತ ಹೇಳಿದರು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕು, ಶೇರು, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ನೋಡಿ ಸಪೋರ್ಟ್ ಮಾಡಲಿ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಸಬ್ಸ್ಕ್ರೈಬ್ ಆಗಿರೋರು ವಿಡಿಯೋ ನೋಡಿ ಲೈಕು, ಶೇರು, ಕಮೆಂಟ್ ಮಾಡಿ. ನನಗೆ ಮುಂದೆ ಹಾಕೋ ವಿಡಿಯೋಗಳಿಗೆ ಸ್ವಲ್ಪ ಜೋಶ್ ಇರುತ್ತೆ, ಕಮೆಂಟು ಲೈಕು ಮಾಡ್ತಿದ್ರೆ. ಸರಿ friends, thank you for watching. Love you all, take care, bye.